ಅರೆಭಾಷಿಕ ಗೌಡ ಜನಾಂಗವನ್ನು ಅವಹೇಳನ ಮಾಡುತ್ತಿರುವವರ ವಿರುದ್ಧ ಕಠಿಣ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಹಾಗೂ ಕೊಡಗಿನಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿಸುತ್ತಿರುವ ಸಂಘಟನೆಯನ್ನು ನಿಷೇಧಿಸಬೇಕೆಂದು ಒತ್ತಾಯಿಸಿ ಮಡಿಕೇರಿಯಲ್ಲಿ ಗೌಡ ಸಮುದಾಯದವರ ಬೃಹತ್ ಪ್ರತಿಭಟನೆ ನಡೆಯಿತು. ಕೊಡಗು ಗೌಡ ಯುವ ವೇದಿಕೆ, ಗೌಡ ಯುವಕ ಸಂಘ, ಕೊಡಗು ಗೌಡ ಮಹಿಳಾ ಒಕ್ಕೂಟದ ನೇತೃತ್ವದಲ್ಲಿ ಗೌಡ ಸಮುದಾಯದ ಸ್ವಾಭಿಮಾನದ ನಡೆ ಎಂಬ ಘೋಷವಾಕ್ಯದೊಂದಿಗೆ ನಡೆದ ಪ್ರತಿಭಟನೆಯಲ್ಲಿ ಗೌಡ ಸಂಘ ಸಂಸ್ಥೆಗಳು ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಸಮುದಾಯದವರು ಪಾಲ್ಗೊಂಡಿದ್ದರು. ಮಡಿಕೇರಿಯ ಸುಬೇದಾರ್ ಗುಡ್ಡೆಮನೆ ಅಪ್ಪಯ್ಯಗೌಡ ಮತ್ತು ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸಿ ಪ್ರತಿಭಟನಾ ಮೆರವಣಿಗೆ ಆರಂಭಗೊಂಡಿತು. ಯಾವುದೇ ಘೋಷಣೆಗಳನ್ನು ಕೂಗದೆ ಭಿತ್ತಿಪತ್ರಗಳನ್ನು ಹಿಡಿದು ಶಾಂತಿಯುತವಾಗಿ ಜಿಲ್ಲಾಡಳಿತ ಭವನದತ್ತ ಮೆರವಣಿಗೆ ಸಾಗಿದ್ರು. ಬಿಸಿಲನ್ನು ಲೆಕ್ಕಿಸದೆ ವಯೋವೃದ್ಧರಾಗಿ ವಿವಿಧ ವಯೋಮಾನದವರು ರಸ್ತೆಯಲ್ಲಿ ಹೆಜ್ಜೆ ಹಾಕಿದ್ರು. ಅಪಾರ ಸಂಖ್ಯೆಯಲ್ಲಿ ಜನಸ್ತೋಮ ಸೇರಿದ್ದರಿಂದ ಗಾಂಧಿ ಮೈದಾನದಲ್ಲಿ ಸಮಾವೇಶಗೊಳ್ಳುವಂತೆ ಮನವೊಲಿಸಿದ ಪೊಲೀಸರು ಜಿಲ್ಲಾಧಿಕಾರಿಗಳನ್ನು ಅಲ್ಲಿಗೆ ಕರೆದುಕೊಂಡು ಬರುವುದಾಗಿ ತಿಳಿಸಿದರು. ಮಧ್ಯಾಹ್ನದ ಹೊತ್ತಿಗೆ ಗಾಂಧಿ ಮೈದಾನಕ್ಕೆ ಬಂದ ಜಿಲ್ಲಾಧಿಕಾರಿ ವೆಂಕಟರಾಜ್ ಮನವಿ ಸ್ವೀಕರಿಸಿ ಶಾಂತಿ ಕಾಪಾಡುವ ನಿಟ್ಟಿನಲ್ಲಿ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಇವತ್ತು ಈಗ ಶಾಂತಿಯುತವಾಗಿ ಈಗ ಒಂದು ಪ್ರತಿಭಟನೆ ಇದು ನಡೆದಿದೆ. ಅದರಲ್ಲಿ ಅವರು ಒಂದು ಮನವಿ ಪತ್ರ ಮೂಲಕ ಒಂದು ಬೇಡಿಕೆಗಳು ಈಗ ಕೊಟ್ಟಿದ್ದಾರೆ. ಅದನ್ನು ಅವರಿಗೆ ಕೂಡ ನಾವು ಅಶ್ಯೂರೆನ್ಸ್ ಕೊಟ್ಟಿದ್ದೀನಿ ಅಂತ, ನಮ್ಮ ಕೊಡಗುಗೆ ಶಾಂತಿಯನ್ನು ಕಾಪಾಡಬೇಕಂತ, ಅದೇ ರೀತಿಯಾಗಿ ಕಾನೂನು ರೀತಿಯಾಗಿ ನಾವು ಮತ್ತು ನಮ್ಮ ಕೊಡಗುವನ್ನು ಸರ್ವ ಜನಾಂಗದ ಶಾಂತಿಯ ತೋಟ ಆಗಿ ನಾವು ಕಾಪಾಡಬೇಕು, ಉಳಿಸ್ಬೇಕು ಮತ್ತು ಮುಂದಕ್ಕೆ ತಗೋಬೇಕು. ಅದೇ ರೀತಿಯಾಗಿ ಕಾನೂನು ರೀತಿಯಾಗಿ ನಾವು ಮತ್ತು ಪೊಲೀಸ್ ಇಲಾಖೆಯಿಂದ ನಾವು ಸೂಕ್ತ ಕ್ರಮವನ್ನು ತಗೊಳ್ತೀವಿ. ಬೇಡಿಕೆ ಈಗ 7 ಬೇಡಿಕೆ ಅವರು ಕೊಟ್ಟಿದ್ದಾರೆ, ಸ್ಟೇಜ್ನಲ್ಲಿ ಅವರು ಓದಿದ್ರಂತ. ಈಗ ಕಂಪ್ಲೇಂಟ್ ಈಗ ಕೊಟ್ಟಿದ್ದಾರೆ ಅವರು ಬೇಡಿಕೆಯನ್ನು, ಅದನ್ನು ಪರಿಗಣಿಸಿ ನಾನು ಕಾನೂನು ರೀತಿಯಾಗಿ ನಾವು ಕ್ರಮ ತಗೊಳ್ತೀವಿ.
ಈ ವೇಳೆ ಮಾತನಾಡಿದ ಗೌಡ ಸಂಘಟನೆಗಳ ಪ್ರಮುಖರು, ಅರೆಭಾಷಿಕ ಗೌಡ ಸಮುದಾಯವನ್ನು ಅವಹೇಳನ ಮಾಡಿದ ಸಂಘಟನೆ ಮತ್ತು ವ್ಯಕ್ತಿ ವಿರುದ್ಧ ಮಾತ್ರ ನಮ್ಮ ಪ್ರತಿಭಟನೆ ಇದೆ. ಅವಹೇಳನ ಮಾಡಿದವರನ್ನು ಕೂಡಲೇ ಬಂಧಿಸಿ ಅಶಾಂತಿ ಹುಟ್ಟುಹಾಕಿದ ಸಂಘಟನೆಯನ್ನು ನಿಷೇಧಿಸಬೇಕೆಂದು ಆಗ್ರಹಿಸಿದರು.
ನಮ್ಮ ಇಂದಿನ ಈ ಬೃಹತ್ ಪ್ರತಿಭಟನೆ ಯಾವುದೇ ಒಂದು ಸಮುದಾಯದ ವಿರುದ್ಧ ಅಲ್ಲ.
ಇದು ನಮ್ಮ ಜನಾಂಗವನ್ನು ಅವಹೇಳನ ಮಾಡಿದಂತಹ ಅವಹೇಳನ ಮಾಡಿ ಪತ್ರಿಕಾಗೋಷ್ಠಿ ಮಾಡಿದಂತಹ ನಾಚಪ್ಪ ಅವರ CNCಯ ಸಂಘಟನೆಯ ಕೆಲವು ಕಾರ್ಯಕರ್ತರ ಮೇಲೆ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಮೇಲೆ ನಿಂದನೆ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಹೇಳಿ ನಾವಿಂದು ಬೃಹತ್ ಪ್ರತಿಭಟನೆಯನ್ನು ಇಂದು ಮಾಡಿದ್ದೇವೆ. ಶಾಂತಿ ಸಭೆಯ ನಂತರ ಜಿಲ್ಲಾಧಿಕಾರಿಯವರ ಬಳಿ ಶಾಂತಿ ಸಭೆಯ ನಂತರ ಮಾನ್ಯ ವರಿಷ್ಠಾಧಿಕಾರಿಯವರು ತಮಗೆ ಒಂದು ಪತ್ರಿಕಾ ಪ್ರಕಟಣೆಯನ್ನು ನೀಡಿದ್ದರು. ಏನು ಅಂತ ಹೇಳಿದ್ರೆ, ಯಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಈ ರೀತಿಯ ಒಂದು ಅವಹೇಳನಕಾರಿ ನಿಂದನೆಯನ್ನು ಮಾಡ್ತಾರೆ ಅವ್ರನ್ನ ಬಂಧಿಸ್ತೀವಿ ಅಂತ ಅವರು ಹೇಳಿದರು. ಆದರೆ ಇದುವರೆಗೆ ಆ ಕೆಲಸ ಆಗಲಿಲ್ಲ. ಅದಕ್ಕೆ ವಿರುದ್ಧವಾಗಿ ಬಂಧಿಸಿ ಅಂತೇಳಿ ಒತ್ತಾಯಕ್ಕೋಸ್ಕರ ನಾವು ಇಂದು ಈ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಈ ಪ್ರತಿಭಟನೆ ಮೂಲಕ ನಾವು ಎಚ್ಚರಿಕೆಯ ಕರೆಗಂಟೆಯನ್ನು ಕೊಡ್ತಾ ಇದ್ದೇವೆ. ಏನು ಅಂತ ಹೇಳಿದರೆ, ಗೌಡ ಜನಾಂಗವನ್ನು ನಿಂದಿಸಿದವರಿಗೆ ನಾವು ನಮ್ಮ ಪ್ರತಿಭಟನೆ ಇಂದು ಎಚ್ಚರಿಕೆಯ ಒಂದು ಕರೆಗಂಟೆ. ಇದು ಇಲ್ಲಿಗೆ ನಿಲ್ಲುವುದಿಲ್ಲ, ಇದು ರಾಜ್ಯವ್ಯಾಪಿ ಪಸರಿಸುತ್ತದೆ ಅಂತ ಹೇಳಿ ಈ ಮೂಲಕ ನಾವು ಜಿಲ್ಲಾಡಳಿತಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ದಯವಿಟ್ಟು ಅವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಿ ಅಂತೇಳಿ ಎಲ್ಲವರ ಮುಖಾಂತರ, ಮಾಧ್ಯಮದವರ ಮುಖಾಂತರ ನಾವು ಒತ್ತಾಯಿಸ್ತಾ ಇದ್ದೇವೆ.
ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದ ಶಾಂತಿಯುತ ಪ್ರತಿಭಟನೆಗೆ, ಅದಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ, ಒಂದು 10,000ಕ್ಕಿಂತ ಮೀರಿದ ಒಂದು ಸಂಖ್ಯೆಯಲ್ಲಿ ಜನಾಂಗ ಬಂದು ನಮಗೆ ಇಲ್ಲಿ ಚಿರಋಣಿಯಾಗಿದ್ದಾರೆ. ನಾವು ನಮ್ಮ ಮೂಲ ಉದ್ದೇಶ ಏನಂದರೆ, ನಮ್ಮ ಗೌಡ ಜನಾಂಗದ ಬಗ್ಗೆ ಈಗಾಗಲೇ ಕೆಲವೊಂದು ಅಹಿತಕರ ಘಟನೆಗಳು ನಡೆದಿದೆ. ನಮ್ಮನ್ನು ನಿಂದಿಸುವುದಾಗಲಿ, ನಮ್ಮ ಮೇಲೆ ಅಪಪ್ರಚೋದನ ಮಾಡೋದನ್ನು ನಿಲ್ಲಿಸಬೇಕು ಅಂತೇಳಿ ನಾವು ಇದು ಮೂಲ ಉದ್ದೇಶ ಆಗಿತ್ತು. ಅದರಲ್ಲೂ ಒಂದು ಸಂಘಟನೆ CNC ಅಂತ ಹೇಳುವ ಸಂಘಟನೆ ಮತ್ತು ಅದರ ನಾಯಕನಾದ ನಾಚಪ್ಪನವರು ಕೆಲವೊಂದು ಬಹಳಷ್ಟು ದಿನಗಳಿಂದ ನಮ್ಮ ಗೌಡ ಜನಾಂಗದ ನಿಂದನೆ ಹಾಗೂ ಪೊನ್ನಂಪೇಟೆಯಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ನಾವು ಒಕ್ಕಲಿಗರೇ ಅಲ್ಲ, ನಾವು ಇತರ ಇಲ್ಲಿಂದ ಬಂದವರು ಅಂತ ನಮ್ಮ ಮೇಲೆ ಸುಳ್ಳು ಆರೋಪವನ್ನು ಮಾಡಿದ್ದರು. ಆ ಆರೋಪಕ್ಕೆ ನಾವು ಉತ್ತರ ಕೊಡಬೇಕು ಅಂತ ಹೇಳಿ ನಾವು ಇಂದು ಕೊಡಗಿನ ಮತ್ತು ಇಡೀ ರಾಜ್ಯದಿಂದ ಇವತ್ತು ಗೌಡ ಜನಾಂಗದವರು ಬಂದು ಇಲ್ಲಿ ಭಾಗವಹಿಸಿದ್ದಾರೆ. ಭಾಗವಹಿಸಿ ನಾವು ಈಗ ಜಿಲ್ಲಾಧಿಕಾರಿಗಳಿಗೆ ಮನವಿನ ಮಾಡ್ಕೊಂಡಿದ್ದೀವಿ. ಆ ಸಂಘಟನೆಯನ್ನು ನಿಷೇಧಿಸಬೇಕು ಮತ್ತು ಪೊನ್ನಂಪೇಟೆಯಲ್ಲಿ ಏನು ನಮ್ಮ ವಿರುದ್ಧ ಅವಹೇಳನ ಮಾಡಿದರು ಅವರನ್ನು ಸುಪರ್ದಿಗೆ ತಗೋಬೇಕು, ಎಲ್ಲರನ್ನೂ ಬಂಧಿಸಬೇಕು ಅಂತ ನಾವು ಇಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ. ಹಾಗೆ ನಮ್ಮ ಮುಂದಿನ ಉದ್ದೇಶ ಏನಂದರೆ, ನಮ್ಮ ಗೌಡ ಜನಾಂಗ ಯಾವುದೇ ಜನಾಂಗದ ವಿರುದ್ಧ ನಾವು ಯಾವುದೇ ಅವಹೇಳನಕಾರಿ ಮಾತುಗಳನ್ನು ಮಾತಾಡೋರಲ್ಲ. ನಾವು ಶಾಂತಿ ಪ್ರಿಯರು, ನಾವು ಇದನ್ನೇ ಬಯಸ್ತೀವಿ. ನಾವು ಪ್ರತಿಯೊಬ್ಬರ ರೀತಿಗೆ ಅನ್ಯೋನ್ಯವಾಗಿದ್ದೀವಿ. ನಾವು ಕೊಡಗು ಸಹ ಒಂದು ಅನ್ಯೋನ್ಯ ಕೊಡಗುವಾಗಿ ಮುಂದುವರಿಲಿತ್ತೆ ನಮ್ಮೆಲ್ಲರೂ ಆಶಯ. ಅದೇ ರೀತಿ ಇನ್ನು ಮುಂದೆ ಯಾವುದೇ ಜನಾಂಗದವರಾಗಲಿ, ಯಾವುದೇ ವ್ಯಕ್ತಿಗಳಾಗಲಿ ನಮ್ಮ ಅರೆಭಾಷೆ ಜನಾಂಗದವರನ್ನು ನಿಂದಿಸಿ ನಮ್ಮ ಮೇಲೆ ಪ್ರೇರೇಪಣೆ ಮಾಡಿದ್ರೆ ನಾವು ಇದೇ ರೀತಿ ಪ್ರತಿಯೊಬ್ಬರಿಗೂ ಕಾನೂನು ಮೂಲಕನೇ ನಾವು ಪ್ರತಿಯೊಬ್ಬರಿಗೂ ಉತ್ತರ ಕೊಡ್ತೀವಿ ಅಂತ ನಾನು ಹೇಳಲು ಬಯಸ್ತಾ ಇದ್ದೀನಿ.
ಕೊಡಗು ಗೌಡ ಸಮಾಜಗಳ ಒಕ್ಕೂಟದ ಅಧ್ಯಕ್ಷ ಸೂರ್ತಲೆ ಸೋಮಣ್ಣ, ಕೊಡಗು ಗೌಡ ಯುವ ವೇದಿಕೆ ಅಧ್ಯಕ್ಷ ಪಾಣತಲೆ ಜಗದೀಶ್, ಗೌಡ ಯುವಕ ಸಂಘದ ಅಧ್ಯಕ್ಷ ಕೊಡಗನ ಹರ್ಷ, ಕೊಡಗು ಗೌಡ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಆಮೆ ದಮಯಂತಿ, ಖಜಾಂಚಿ ಆನಂದ್ ಕರಂದ್ಲಾಜೆ, ಕೊಡಗು ಗೌಡ ವಿದ್ಯಾಸಂಘದ ಅಧ್ಯಕ್ಷ ಅಂಬೇಕಲ್ ನವೀನ್, ಕಟ್ಟೆಮಾಡು ಮಹಾಮೃತ್ಯುಂಜಯ ದೇವಾಲಯ ಸಮಿತಿ ಅಧ್ಯಕ್ಷ ಶಶಿ ಜನಾರ್ದನ್ ಸೇರಿದಂತೆ ಮತ್ತಿತರರು ಇದ್ದರು. ಎಸ್ಪಿ ರಾಮರಾಜನ್ ಸೂಚನೆಯಂತೆ ನಗರದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.